ಅಮ್ಮಯ್ಯ ಅಂತೂ ಹೆಂಗಾಡ ತಂಗೇನಿ ಕಮಲಕ್ಕಯ್ಯ ಏನೇನ್ ತಂದೈತೋ ಅಪ್ಪ. ಕಣೆ ಪದ್ದು ಅತ್ತೆ, ಏನೇನ್ ತಂದೈತೋ ಅಪ್ಪ, ನಮಗ್ ಕೊಡಕ್ಕೆ ಅಂತ ತಂದಿತ್ತೇನ, ಈ ಅಜ್ಜಿ ಹಂಗೆ ಹೋಗ್ಬೇಡ ಅಂತ ಹೇಳ್ತು. ಈಗ ಏನೇ ಮಾಡೋದು ಪದ್ದು ಅತ್ತೆ? ಏನ್ ಮಾಡೋದು ಅಂದ್ರೆ ಬಿಡು, ಇನ್ನೇನ್ ಮಾಡೋದು? ಅಮ್ಮಯ್ಯ ಹೋದ್ರೆ ಕಾಲ್ ಮುರಾಕ್ತೀನಿ ಅಂತ ಹೇಳಿತಲ್ಲ. ಬಿಡು, ಹೋಗೋದೇನು ಬ್ಯಾಡ.
ಏಯ್, ಏನು ಇನ್ನ ಗುಸು ಗುಸು ಪಿಸು ಪಿಸು ಮಾತಾಡ್ಕೊಂಡು ನಿಂತಿದ್ದೀರಾ? ಹಾ, ಹೋಗ್ರಿ.
ಅಯ್ಯೋ, ಏನು ಇಲ್ಲ ಕಣಮ್ಮ, ನಾವೇನ್ ಅಲ್ಲಿಗೆ ಹೋಗಲ್ಲ ಬಿಡು. ಹಾ, ನೀನ್ ಹೋಗ್ಬೇಡ ಅಂತ ಹೇಳಿದ್ಯಲ್ಲ, ಹೋಗಲ್ಲ ಈ ಪಾಟು. ಹಾ.
ಸರಿ ಸರಿ, ಎಲ್ಗೋದ್ರೆ? ಆ ಮಲ್ಲಿನೂ ಆ ಗುಲಾಬಿನೂ ಒಬ್ರು ಕಾಣಿಸ್ತಾ ಇಲ್ಲ ಮನೆಗೆ.
ಯಮ್ಮ, ಅದೇ ಒಲೆ ಹಚ್ಚಕ್ಕೆ ಸೌದಿ ಇರ್ಲಿಲ್ವಲ್ಲ, ಅದಕ್ಕೇನೆ ಸೌದಿ ತತ್ತೀವಿ ಅಂತನ ಗುಬ್ಬಲಿ ಆಂಟಿನೂ ಮಲ್ಲಿನೂ ಹೋಗವ್ರಿ.
ಹೌದಾ? ನನ್ಗೆ ಯಾಕ ತಲೆ ನೋಯ್ತೈತೆ, ಇಲ್ಲೇ ಮನಿ ಕಂತೀನಿ.
ಅಮ್ಮ, ತಲೆ ನೋಯ್ತೈತೆ ಯಾಕಮ್ಮ?
ಯಾಕೆ ಅಂದ್ರೆ ನಿಮ್ ತಗಸ್ರೆ ಅರಸೆ ಆಡಿನಲ್ಲ ಅದಕ್ಕೆ. ಒಂದ್ ಮಾತಿಗೆ ಸುಮ್ಮನಾಗಾರಲ್ಲ ನೀವು.
ಅಯ್ಯ ಬಿಡಮ್ಮ, ಹಿಂಗೆ ರೇಗಾಡಿರೆ ಇನ್ನ ಸ್ಯಾನೆ ಆಗುತ್ತಂತೆ ತಲೆನೋವು. ನೀನು ಸಿಟ್ ಮಾಡ್ಕೋಬೇಡ, ಸುಮ್ನಿರು ಯಮ್ಮ. ನಿನ್ಗೆ ಜಂಡು ಬಾಮ್ ತಂದ್ಕೊಡ್ತೀನಿ, ಅದನ್ನ ಹಣಿಗೂ ಕತ್ತಿಗೂ ಎಲ್ಲದಕ್ಕೂ ಹಚ್ಕೊಂಡು ಮನಿಕೆ ಯಮ್ಮ. ತಲೆನೋವು ಬಿಡುತ್ತೆ.
ಎಲ್ಲೈತೋ ಏನೋ ಆ ಜಂಡು ಬಾಂಬು, ಆ ಎಲ್ಲಿ ಕೇಳ ಮಲ್ಲಿ.
ಏ ಯಮ್ಮ, ಅಲ್ಲೈತಿ, ನಾನು ನೋಡಿದೀನಿ, ಇರು ತತ್ತೀನಿ ಹಚ್ಕೆಮೆಂತೆ.
ಹೋಗೋಗು, ಜಲ್ ತಾಂಬ. ಏ ಕಾವೇರಿ, ಅಲ್ಲಿಗೆ ಹೋಗ್ಬೇಡ್ರಿ ಹಂಗ.
ಸರಿ ಅಜ್ಜಿ, ಹೋಗಲ್ಲ. ಅಕ್ಕ ಯಮ್ಮ, ಹಚ್ಕೆ ಇದನ್ನ ಹಣಿಗೂ ಕುತ್ತಿಗೆಗೂ ಎಲ್ಲ ಹಚ್ಕೊಂಡ್ರೆ ತಲೆನೋವು ಬಿಡುತ್ತೆ.
ತಾತ.
ಅಮ್ಮ, ಇದನ್ನ ಹಚ್ಕೊಂಡು ಮನಿಕೆ ಒಂದ್ ಕ್ಷಣ ಹೊತ್ತು ಕಣ್ ಮುಚ್ಕೊಂಡು.
ಯಾಕೆ?
ಯಾಕೆ ಅಂದ್ರೆ ಮನಿಕೆಂಡ್ರೆ ಮತ್ತೀಗ ತಲೆನೋವು ಬಿಡೋದು. ಹಾ, ನಿನಗೆ ಗೊತ್ತಿಲ್ಲ, ಹಚ್ಕೊಂಡು ಮನಿಕೆ.
ಸರಿ ಬಿಡು, ಇಲ್ಲೇ ಮಂಚದ ಮೇಲೆ ಮನಿ ಕಂತೀನಿ.
ಏ ಯಮ್ಮ, ಇಲ್ಲಿ ಮನಿಕೆ ಬಾರ್ದು, ರೂಮ್ ಒಳಗೋಗಿ ಮನಿಕೆ ಬೇಕು. ಹಾ, ಇಲ್ಲಿ ಮನಿಕೆಂಡ್ರೆ ಗಾಳಿ ಬರುತ್ತೆ, ಚಳಿ ಆಗುತ್ತೆ, ಚಳಿ ಆದ್ರೆ ನಿದ್ದೆ ಬರಲ್ಲ. ರೂಮ್ ಒಳಗಾದ್ರೆ ಗಾಳಿ ಬರಲ್ಲ, ಏನೂ ಇಲ್ಲ, ಬೆಚ್ಚಗಿರುತ್ತೆ. ಅಲ್ಲಿ ಮನಿಕೆಂಡ್ರೆ ಜಲ್ದಿ ಬಿಡುತ್ತೆ ಯಮ್ಮ. ಹೋಗು, ಇದನ್ನ ಹಚ್ಕೊಂಡು ಅಲ್ಲೇ ಮನಿಕೆ ಹೋಗು.
ಅದು ಸರಿ ಅಲ್ವೇ, ಯಾಕ ಥಂಡಿ ಐತಿ ಇವತ್ತು, ಅದಕ್ಕೇನೆ ನನಗೂ ತಲೆ ನೋಯ್ತೈತಿ. ಸರಿ ಬಿಡು, ರೂಮ್ ನಾಳಕ್ಕೆ ಹೋಗಿ ಅಲ್ಲೇ ಹಚ್ಕೊಂಡು ಮನಿ ಕಂತೀನಿ. ಆಮೇಲೆ ನೀವೇನಾದ್ರೂ ನಾನು ರೂಮ್ ಒಳಗೆ ಮನಿಕೊಂಡಿದೀನಿ ಅಂತಾನ ಅಲ್ಲಿಗೆ ಏನಾನ ಹೋದ್ರೆ ಏನೂ ಇಲ್ಲ. ಗೊತ್ತಲ್ಲ.
ಹೋಗಲ್ಲ ಯಮ್ಮ, ಹೋಗು ನೀನು ಮನಿಕೆ ಹೋಗು. ಹಾ ಸರಿ, ಅಮ್ಮಯ್ಯ ರೂಮ್ ಒಳಗೆ ಕೂತು ಮನಿಕೆ ಮಕ್ಕೆ ಬಾ, ನಾವು ಹೋಗಿ ಕಮಲಕ್ಕಯ್ಯ ಯಾತ ತಂದೈತಂತ ಹೋಗಿ ಇಸ್ಕೊಬರೋಣ. ಅಜ್ಜಿ ಬೈತೈತೆ, ಬ್ಯಾಡ. ಅಮ್ಮಯ್ಯ ಒಳಕ್ ಹೋತಲ್ಲ ಇವಾಗ, ಎದ್ ಬಂದ್ರೆ? ಹಾ, ಹೌದಲ್ವೇ, ಎದ್ ಬಂದ್ರೆ ತಿರ್ಗಾ. ಸರಿ ಸರಿ ಬಿಡು, ಆ ರೂಮಿಂದ ಬಾಗ್ಲು ಹಾಕೊಂಡು ಬೋಲ್ಟ್ ಹಾಕಿ ಬರೋಣ ಬಾ. ಚಿಲ್ಕ ಹಾಕಿ ಬಂದ್ರೆ ಅವಾಗ ಆ ಅಮ್ಮ ಬರಕ್ಕಾಗಲ್ಲ ಬರಕ್ಕೆ ಹಂಗ. ಹಾ, ಚಿಲ್ಕ ಹಾಕಿ ಬರೋಣ. ಸರಿ ಬಾ, ಚಿಲ್ಕ ಹಾಕಿ ಬರೋಣ. ಅವಾಗ ಅಜ್ಜಿ ಒಳಗೇನೆ ಇರ್ಬೇಕು ಅವಾಗ. ಆಟತಿಗೆ ನಾವು ಹೋಗಿ ಇಸ್ಕೊ ಬಂದ್ಬಿಡೋಣ. ದೊತ್ತೆ ಜಲ್ದಿ ಹಾಕು, ಬಾ ಹೋಗೋಣ. ಅಮ್ಮ ಹೊರಕ್ ಬರಕ್ಕೆ ಆಗಲ್ಲ, ನಡಿ ಜಲ್ದಿ ಹೋಗೋಣ ನಾವು.
ಬಾರೋ ಮಂಜ ಬಾ. ಎಲ್ಲೋ ಪದ್ದು ಕಾವೇರಿ ಬರ್ಲಿಲ್ವೇ?
ಇಲ್ಲ ಟೀಚರ್, ಅದು ಕಾಳಜ್ಜಿ ಬೈತು, ಅದಕ್ಕೆ ಬರ್ಲಿಲ್ಲ ಅವರು. ಹೋದ್ರೆ ಅಲ್ಗ್ ಹೋದ್ರೆ ಕಾಲ್ ಮುರಾಕ್ತೀನಿ ಅಂತ ಬೈತು, ಅದಕ್ಕೆ ಅವರು ಒಳಕ್ ಹೋದ್ರು. ನನ್ನ ಬೈದ್ ಕಳಿಸ್ತು, ಬರ್ಬೇಡ ಇನ್ನೊಂದ್ಸಲ ನಮ್ಮ ಅಂತಕ್ಕೆ ಅಂತಾನ.
ಹೌದಾ, ದೊಡಮ್ಮ ಅಲ್ಲೇ ಇದ್ರ ಹಂಗಾದ್ರೆ? ಅಯ್ಯೋ ಹೋಗ್ಲಿ ಬಿಡು, ಬಾ ನೀನೇನೆ ಒಳಕ್ ಬಾ. ಇರೋ ಮಂಜ, ತಿಂಬಕ್ಕೆ ನಿನ್ಗೆ ಹಣ್ಣು ತಂದು ಕೊಡ್ತೀನಿ, ತಗೊಂಡು ತಿನ್ಕೊಂಡು ಹೋಗುವಂತೆ. ಹಾ, ಅವರು ಬಂದಿದ್ರೆ ಚೆನ್ನಾಗಿರೋದು.
ಅಜ್ಜಿ ಹೆಂಗ್ ಆಡ್ತೈತೆ ಹಂಗೇನೆ, ಅದಕ್ಕೆ ಅವ್ರು ಬರ್ಲಿಲ್ಲ.
ಹೋಗ್ಲಿ ಬಿಡು, ಇನ್ನೊಂದ್ಸಲ ಯಾವಾಗಾದ್ರೂ ಸಿಕ್ಕಿದಾಗ ಅವ್ರಿಗೆ ಕೊಡ್ತೀನಿ. ಈಗ ನೀನ್ ತಿನ್ಕೊಂಡು ಹೋಗುವಂತೆ ಇರು. ಕೊಳ್ಳೋ ಮಂಜ, ಕಿತ್ಲೆ ಹಣ್ಣು ಮತ್ತೆ ಬಾಳೆಹಣ್ಣು ಐತೆ, ತಗೋ ಸುಲ್ಕೊಂಡು ತಿನ್ನು.
ಕೊಡಿ ಟೀಚರ್, ತಿಂತೀನಿ. ಹೆಂಗ ಪದ್ದುನು ಕಾವೇರಿನು ಬಂದಿದ್ರೆ ಅವ್ರಿಗೂ ಬಾಳೆಹಣ್ಣು ಕಿತ್ಲೆಹಣ್ಣು ಎಲ್ಲ ಕಟ್ತಿದ್ರಿ ಅಲ್ವೇ?
ಹೋಗ್ಲಿ ಬಿಡು, ಅವ್ರು ಯಾವಾಗಾದ್ರೂ ಇನ್ನೊಂದ್ಸಲ ಸಿಗ್ತಾರಲ್ಲ, ಅವಾಗ ನಾನೇ ಕೊಡ್ತೀನಿ. ಹೋಗು, ತಗೊಂಡು ತಿನ್ಕೊಂಡು ಹೋಗು. ಆಗಲ್ಲ ಮಂಜ, ಬಂದೇ ಬಿಟ್ರು ಕಾವೇರಿನೂ ಪದ್ದುನು. ಪದ್ದು ಕಾವೇರಿ ಬರ್ರಿ. ಅಯ್ಯೋ, ನೀ ಬರ್ಲಿಲ್ಲ ಅಂತ ನನಗೆ ಬೇಜಾರಾಗ್ಬಿಟ್ಟಿತ್ತು. ಬಾ ಕಾವೇರಿ.
ಐ ಪದ್ದು ಕಾವೇರಿ, ಹೆಂಗ್ ಬಂದ್ರಿ? ನಿಮ್ಮ ಅಮ್ಮ ಬೈಲಿಲ್ವೇ ನಿಮ್ಮನ್ನ, ಹೋಗ್ಬೇಡ್ರಿ ಅಲ್ಲಿಗೆ ಅಂತಾನ? ನಾವು ಹೆಂಗ ಬಂದ್ವಿ? ಹಾ, ಅಲ್ವೇನೆ ಕಾವೇರಿ? ಹ್ಞೂ, ಹೆಂಗ ಬಂದ್ವಿ. ಮಂಜ ಹಾಲು ಇಸ್ಕೊಂಡ್ ತಿಂತದೇನೆ ನೋಡ ಪದ್ದು ಅತ್ತೆ, ನಮಗ್ ಕೊಡ್ದಂಗೆ. ಅಯ್ಯೋ ಕಾವೇರಿ, ನಿಮ್ಮ ಅತ್ತೆ ನಿನ್ಗೂ ಕೊಡ್ತೈತಂತೆ, ಬಾ ಇಸ್ಕ ಬಾ. ನೀವ್ ಬರ್ಲಿಲ್ವಲ್ಲ ಅದಕ್ಕೆ ನನಗೆ ಕೊಡ್ತು. ಹಾ, ನಾನು ಹೋಗ್ತೀನಿ ತಿನ್ಕಂಡು. ಹೋಗು, ನಾವು ಇಸ್ಕ ಬರ್ತೀವಿ. ಅಲ್ಲಿ ತಿಂತಾ ಕುಕ್ಕೊಂಡಿರು ಗುಡಿತಾಗೆ ನಾನು ಕಾವೇರಿನ ಇಸ್ಕ ಬರ್ತೀವಿ. ಹ್ಞೂ ಸರಿ ಆತು.
ಅಯ್ಯೋ ಕಾವೇರಿ, ನೀನ್ ಎಷ್ಟು ದಿನ ಆಯ್ತು ನೋಡಿ. ಹಾ, ಎಷ್ಟು ಚೆನ್ನಾಗಿದೀಯ. ಹಾ, ನಿಮ್ಮ ಅಪ್ಪಯ್ಯ ಅಮ್ಮ ಎಲ್ಲ ಚೆನ್ನಾಗಿದಾರಾ?
ಹ್ಞೂ ಅತ್ತೆ, ಚೆನ್ನಾಗಿದ್ದಾರೆ. ನಮ್ಮ ಅಪ್ಪಯ್ಯ ಎಲ್ಗ ಹೋಗಿತ್ತು, ಅಮ್ಮಯ್ಯ ಸೌದಿ ತರಕ್ ಹೋಗೈತಂತೆ. ಹಾ.
ಹೌದಾ, ಹೋಗ್ಲಿ ಬಿಡು. ನೀನ್ ಹೋದಾಗ ಹೇಳು ಹಂಗ, ಕಮಲತ್ತೆ ಬಂದೈತೆ ಕರೀತೈತೆ ಯಪ್ಪ ಹೋಗ್ಬೇಕಂತೆ ಅಂತಾನ. ಹಾ, ಹೇಳ್ತೀಯ?
ಹ್ಞೂ ಅತ್ತೆ, ಹೇಳ್ತೀನಿ ಹೋದಾಗ.
ನಿನ್ನ ಅಜ್ಜಿ ಬೈತಾ ಹೋಗ್ಬೇಡ ಅಲ್ಲಿಗೆ ಅಂತಾನ. ಏನ್ ಪದ್ದು, ನಿಮ್ಮ ಅಮ್ಮ ಬೈತೇನು ಹೋಗ್ಬೇಡ ಅವ್ರ ಮಂತಕ್ಕೆ ಅಂತಾನ?
ಹ್ಞೂ ಕಮಲಕಯ್ಯ, ಬೈತು, ಅದಕ್ಕೆ ನಾವು ಅವಾಗ್ಲೇ ಬರ್ಲಿಲ್ಲ. ತಿರ್ಗಾ ಆ ಅಮ್ಮಯ್ಯ ಚೆನ್ನಾಗಿಲ್ಲ ಅಂತನ ಮನಿ ಕೆಂಟು ಹೋಗಿ ರೂಮ್ ಮಾಡಕ್ಕೆ. ಅವಾಗ ನಾವು ತಪ್ಪಿಸ್ಕೊಂಡು ಓಡ್ ಬಂದ್ವಿ, ನಾನು ಕಾವೇರಿನು. ಹ್ಞೂ ಅಲೇನೆ ಕಾವೇರಿ? ಹ್ಞೂ.
ಹೌದಾ, ತರ್ಲೆಗಳು ನೀವಿಬ್ರುನು. ಹಾ <laughs> ಸರಿ ಇರ್ರಿ, ಇಲ್ಲೇನೆ ಕೂತ್ಕೊಂಡಿರಿ, ಹಣ್ಣು ತಾಂಬತ್ತೀನಿ ತಿಂಬಿರಂತೆ. ತಗೋ ಕಾವೇರಿ, ಇದು ನಿನ್ಗೆ ಒಂದ್ ಕಿತ್ಲೆಹಣ್ಣು ಒಂದ್ ಬಾಳೆಹಣ್ಣು. ಪದ್ದು ತಗೋ, ಇದು ನಿನ್ಗೆ.
ಪದ್ಧತಿ, ನನ್ಗೊಂದ್ ಬಾಳೆಹಣ್ಣು ನಿನ್ಗೊಂದ್ ಬಾಳೆಹಣ್ಣು, ನಿನ್ಗೊಂದ್ ಕಿತ್ಲೆಹಣ್ಣು ನನ್ಗೊಂದ್ ಕಿತ್ಲೆಹಣ್ಣು.
<laughs> ಕಾವೇರಿ, ಎಷ್ಟ್ ಚೆನ್ನಾಗಿ ಮಾತಾಡ್ತೀಯ ನೀನು. ಹಾ, ನಿನ್ನ ಮಾತು ಕೇಳಿ ಎಷ್ಟೊಂದ್ ದಿನ ಆಗಿತ್ತು. ಹ್ಮ್, ಅದಕ್ಕೆ ಮಂಜೆಗೆ ಹೇಳ್ ಕಳ್ಸಿದ್ದೆ ಕರ್ಕೊಂಬಾರೋ ಅಂತಾನ. ಬರ್ಲಿಲ್ವಲ್ಲ, ಅವಾಗ ನನಗೆ ಬೇಜಾರಾಯ್ತು. ಹೆಂಗೋ ಕಳ್ಳರು ಬಂದ್ಬಿಟ್ರಲ್ಲ, ಅಜ್ಜಿನ ಯಾಮಾರ್ಸ್ಬಿಟ್ಟು.
ಓ, ಹಾಗೆ ಪದ್ದು ಕಾವೇರಿ ಬಂದ್ಬಿಟ್ಟವ್ರೆ. ಹಾ ಹ್ಞೂನಮ್ಮ, ಇವಾಗಿನ ಸ್ವಲ್ಪ ಹೊತ್ತಾಯ್ತು ಬಂದು. ಹಾ, ನಾನು ಮಂಜುನ್ ಕುಟೆ ಹೇಳ್ ಕಳ್ಸಿದ್ದೆ, ಅಲ್ಲಿ ದೊಡಮ್ಮ ಇದ್ರಂತೆ. ಅವಾಗ್ಲೇ ಹೋಗ್ಬೇಡ್ರಿ ಅಂತ ನಾ ಬೈದು ಒಳಗ್ ಕರ್ಕೊಂಡು ಹೋತಂತೆ. ತಿರ್ಗಾ ಹೆಂಗೋ ತಪ್ಪಿಸ್ಕೊಂಡು ಬಂದ್ಬಿಟ್ಟಾರ ಇಬ್ರು. ಹಾ, ನನ್ ನೋಡಕ್ಕೆ. <laughs> ಏನ್ ಪದ್ದು, ನಿಮ್ ಕಮಲಕಾಯಿ ಬಂದ್ರೆ ಮಾತ್ರನಾ ಈ ಮನೆ ಕಡೆಗೆ ಬರೋದು? ಬರೋದೇ ಇಲ್ಲ ಇತ್ಲಾಗೆ. ಹಾ ಕಮಲಾ, ನೀನು ಊರ್ಗ್ ಹೋದಾಗ ಬಂದಿದ್ದು ಇವ್ರು, ಇತ್ಲಾಗ ಬಂದೇ ಇಲ್ಲ ನೋಡು. ಹಾ, ಇವತ್ ಬಂದೇವ್ರಿ.
ಹ್ಞೂ, ನಾವು ಇಲ್ಲಿ ಬಂದು ನೋಡ್ತಿದ್ವಿ ಮಂತಾಗೆ, ನೀವ್ ಯಾರು ಇರ್ತಿರ್ಲಿಲ್ಲ. ಎಲ್ಲಿಗ ಹೋಗ್ತಿದ್ವಿ, ಒಳಗ ಇದ್ದೀರೇನೋ ಅಂತ ನಾವ್ ಅದೇ ಹೋಗ್ತಿದ್ವಿ. ಹಾ, ನೀನೇ ಇರ್ತಿರ್ಲಿಲ್ಲ ಚಿಕ್ಕಮ್ಮ, ನಾವ್ ಬಂದು ನೋಡ್ತಿದ್ವಿ ಯಾರನ ಇದಾರೇನಾ ಅಂತಾನ.
ಒಳಗ್ ಬರ್ಬೇಕು ತಾನೆ, ಹೊರಗ್ ನೋಡ್ಕೊಂಡು ಹೋದ್ರೆ ಯಾಕಂತಾರೆ? ಹೊರಗ್ ಕುಕ್ಕೊಂಡಿರಕ್ಕಾಗುತ್ತೆ ಯಾವಾಗ್ಲೂ? ಹಾ, ಒಳಗ್ ಬರ್ಬೇಕಮ್ಮ.
ಹ್ಞೂ, ಹೋಗು, ನೀವು ಒಳಗ ಇದ್ದೀರೋ ಇಲ್ವೋ ಅಂತಾನ ನಾವು ಕಾಟಾಡಕ್ ಅದೇ ಹೋಗಿದ್ವಿ. ಅವತ್ತೊಂದ್ ದಿವಸ ಬಂದಿದ್ವಿ, ಯಾರು ಇರ್ಲಿಲ್ಲ. ಹಾ, ಅಲ್ಲೇನೆ ಕಾವೇರಿ? ಹ್ಞೂ, ಅವತ್ ಬಂದಿದ್ವಿ ಅಜ್ಜಿ, ನೀನ್ ಇರ್ಲಿಲ್ಲ. ನಾವ್ ಅದೇ ಹೋದ್ವಿ, ಮಾತಾಡ್ಸಿದ್ವಿ ಅಜ್ಜಿ ಅಜ್ಜಿ ಅಂತಾನ, ನೀನ್ ಮಾತಾಡ್ಲಿಲ್ಲ, ಅದಕ್ಕೆ ನಾವ್ ಅದೇ ಹೋದ್ವಿ.
ಏ, ನಾವ್ ಅವಾಗ ಕಮಲಾರ್ ಊರ್ಗ್ ಹೋಗಿದ್ವಿ ಹೇಳು, ಅವಾಗ ಬಂದಿರ್ಬೇಕು ನೀವು. ಹಾ, ನಾವ್ ಇರ್ಲಿಲ್ಲ ಅವಾಗ.
ಆ, ನೀವು ಕಮಲಕೈರ್ ಊರ್ಗ್ ಹೋಗಿದ್ರಾ?
ಹ್ಞೂ ಪದ್ದು, ಹೋಗಿದ್ದೆ. ಅವಾಗ್ಲೂನು ಏನೇನೋ ತಗೊಂಬಂದಿದ್ದೆ, ಆದ್ರೆ ನೀವೇ ಬರ್ಲಿಲ್ವಲ್ಲ, ಅದಕ್ಕೇನೆ ಇನ್ನೇನ್ ಮಾಡೋದು ಅಂತ ನಾವೇ ಎಲ್ಲ ತಿಂದ್ವಿ. ನಾನು, ನಿಮ್ಮ ಅಣ್ಣಯ್ಯ, ನಿಮ್ಮ ಅಜ್ಜಿ ಎಲ್ಲರೂ ತಿಂದ್ವಿ. ಹಾ.
ಏ ಅಜ್ಜಿ, ನೀನು ಯಾತರ ತಿಂಬಕ್ ತಂದಿದೀವಿ ಬರ್ರಿ ಅಂತಾನ ಹೇಳಿದ್ರೆ ನಾವು ತಂದ್ ಬಂತಿದ್ವಿ. ಇವತ್ತು ನೋಡು, ಕಮಲತ್ತೆ ಹೇಳ್ ಕಳ್ಸಿತ್ತು ಮಂಜ ಮಾಮನ್ ಕೂಟೆ. ಅವಾಗ ನಾವ್ ಬಂದ್ವಿ, ನಾನು ಪದ್ದು ಅತ್ತೇನು.
<laughs> ಓ, ತಿಂಬದ್ ಯಾತನ ಇದ್ರೆ ಮಾತ್ರ ಹೇಳ್ ಕಳಿಸ್ಬೇಕಾ ನಿಮ್ಗೆ? ನೋಡ್ ಕಮಲ, ತಿಂಬದ್ ಯಾತನ ಇದ್ರೆ ಮಾತ್ರ ಅಂತೆ ಬರೋದೇವ್ರು, ಇಲ್ದಿದ್ರೆ ಬರಲ್ಲ. <laughs> ಹೋಗ್ಲಿ ಬಿಡಮ್ಮ, ಸಣ್ಣ ಮಕ್ಳಲ್ವೇ, ಗೊತ್ತಾಗಲ್ಲ. ನಮ್ಮ ಪದ್ದನು ಇನ್ನು ಕಾವೇರಿ ಇದ್ದಂಗೇನೆ. ಹಾ, ಅವಳಿಗೂ ಗೊತ್ತಾಗಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ? ಯಾತನ ತಿಂಬಕ್ ತಂದಿದ್ರೆ ಬರ್ತಾರೆ, ಇನ್ನೇನ್ ಮಾಡ್ತಾರೆ ಬಂದಿಲ್ಲಿ. ಹಾ, ಅದು ಸರಿನೇ ತಗ. ನಮ್ಮ ಪದ್ದುದು ಮಗು ಅಂತ ಮನ್ಸು, ಅದಕ್ಕೆ ಏನು ಗೊತ್ತಾಗಲ್ಲ ಕೆಟ್ಟದ್ದು ಒಳ್ಳೇದು ಅಂತಾನ.
ಕಾವೇರಿ ಬಾರಿ, ಮಂಜ ಅಲ್ಲಿ ಗುಡಿತ ಕುಕ್ಕೊಂಡಿರ್ತಾನಂತೆ, ನಾವೂನು ತಕೊಂಡೋಗಿ ಅಲ್ಲೇ ಕುಕ್ಕೊಂಡ್ ತಿಂಬನ ಬಾ ಹೋಗಣ.
ಪದ್ದು, ತಗ ಈ ಕವರ್ನಾಗೆ ಬ್ರೆಡ್, ಬಿಸ್ಕತ್ತು, ಆಮೇಲೆ ಇನ್ನ ಹಣ್ಣು ಇದಾವೆ ಇದ್ರಾಗೋಸು ತಕೊಂಡೋಗಿ ನಿಮ್ಮ ಮನೆಗೆ ಎಲ್ಲರಿಗೂ ಕೊಡು. ಹಾ, ಅಣ್ಣಯ್ಗೂ ಆಮೇಲೆ ಮಲ್ಲಿ ಅತ್ತಿಗೆಗೂ ಎಲ್ಲರಿಗೂ ಕೊಡು. ಹಾ.
ಹೌದಾ, ಕವರ್ನಾಗ ಇನ್ನೂ ಇದಾವ, ನಾನು ಇನ್ನೂ ಒಂದ್ ತಕೊಂತೀನಿ.
ಸಾಕು, ಇವಾಗ ಕೈಯಾಗಿರವ ತಿನ್ರಿ, ಇವನ್ನ ಕವರ್ನಾಗಿರವ ಮಂತಕ್ ತಕೊಂಡೋಗಿ ಎಲ್ಲರಿಗೂ ಕೊಟ್ಟು ನೀವುನು ಇನ್ನೊಂದ್ ಇನ್ನೊಂದ್ ತಿನ್ರಿ. ಹಾ.
ಸರಿ ಆತು, ಕೊಡಕ್ಕ.
ತಗೋಪೋದು, ತಗೊಂಡೋಗ್ ಮಂತಕ್ಕೆ.
ಸರಿ, ನಾವ್ ಹೋಗ್ತೀವಿ, ಬಾರಿ ಕಾವೇರಿ ಹೋಗೋಣ. ಮತ್ತೆ ಹೋಗ್ತೀವಿ ನಾವ್ ಅಂತಕ್ಕೆ.
ಸರಿ, ಹುಷಾರು, ನಾಯಿ ಪಾಯಿ ಬಂದು ಕಿತ್ಕೊಂಡವು, ಮರೆಯಲ್ಲೇ ಬಚ್ಚಿಕೊಂಡು ಹೋಗ್ರಿ ಹಂಗ.
ಹ್ಞೂ, ಸರಿ ಆತು.
ಅಯ್ಯೋ, ಇವರಿಬ್ರು ನೋಡ್ತಿದ್ರೆ ಎಷ್ಟು ಸಂತೋಷ ಆಗುತ್ತಮ್ಮ, ಎಷ್ಟು ಖುಷಿ ಖುಷಿಯಾಗಿರ್ತಾರೆ ಪದ್ದುನು ಕಾವೇರಿನು. ಹಾ. ಹ್ಞೂನಮ್ಮ, ಅವ್ರಿಗೆ ಕಷ್ಟ ಸುಖ ಎಲ್ಲ ಏನು ಗೊತ್ತಾಗಲ್ವಲ್ಲ, ಅದಕ್ಕೆ ಆ ಥರ ಖುಷಿ ಖುಷಿಯಾಗಿರ್ತಾರೆ. ಪದ್ದುಗುನು ಚೆನ್ನಾಗಿ ಬುದ್ಧಿ ಬಂದಿದ್ರೆ ಅವಳು ಇಷ್ಟೊತ್ತಿಗೆ ಗಂಡನ ಮನೆಗೆ ಹೋಗಿ ಕಷ್ಟ ಸುಖ ಹಂಚ್ಕೊಂಡು ಸಂಸಾರ ಮಾಡ್ಬೇಕಾಗಿತ್ತು. ಪಾಪ ಅವಳಿಗೆ ಒಂದಿಟ್ಟು ಬುದ್ಧಿ ಕಮ್ಮಿ ಇರತ್ಕತ್ತ ಇಲ್ಲೇ ಇದ್ದಾಳೆ ಬಿಡು, ಇಲ್ಲೇ ಏನೇ ಚೆನ್ನಾಗಿರ್ಲಿ. ಹಾ, ಊಟ ಮಾಡ್ದೆ ನಮ್ ಕಮಲ? ಹ್ಞೂ, ಮಾಡ್ದೆ ಕಣಮ್ಮ.
ಪದ್ದುಗೆ ಹೇಳ್ ಕಳ್ಸ್ಬೇಕಾಯ್ತು, ಅಪ್ಪಯ್ಯನ ಬರಕ್ ಹೇಳು ಅಂತಾನ. ಕಮಲಕಾಯಿ ಬಂದೈತೆ, ಹೋಗ್ಬೇಕಂತೆ ಅಂತಾನ. ಹೇಳ್ ಬತ್ತೀನಿ ನೀರು. ನೀನು ಹೋಗಿ ಉಣ್ ಬಂದಿದೆ, ಉಣ್ಣೋಗು. ಹ್ಞೂ ಸರಿ, ಹೋಗು, ಹೇಳ್ ಬರೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.